ಕೆ ಆರ್ ಎಸ್ ಪಕ್ಷದಿಂದ ಇಪ್ಪತ್ತೆಂಟು ಕ್ಷೇತ್ರಗಳಿಗೆ ಸ್ಪರ್ಧೆ, ರಾಘವೇಂದ್ರ ಕಂದೂರು. ಸಿಂಧನೂರು ನಗರದ ಪ್ರವಾಸಿ ಮಂದಿರದಲ್ಲಿ ರಾಯಚೂರು ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ರಾಘವೇಂದ್ರ ಕಂದೂರು ಮಾತನಾಡಿ, ಸಿಂಧನೂರು ತಾಲೂಕಿನ ನೂತನ ತಾಲೂಕು ಬಾಡಿ ನಿರ್ಮಾಣ ಮಾಡಿದ್ದು, ತಾಲೂಕಾ ಅಧ್ಯಕ್ಷರಾಗಿ ಶರಣಪ್ಪ ಕೆ ಹಂಚಿನಾಳ್, ಉಪಾಧ್ಯಕ್ಷರಾಗಿ ಸಿದ್ದರಾಮಣ್ಣ ಎಲೆಕೊಡ್ಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ಚನ್ನಬಸವ, ಕಾರ್ಯದರ್ಶಿಯಾಗಿ ಶರಣಪ್ಪ ಕೃಷ್ಣ, ವೀರೇಶ್, ಅಜೀದ್ ಅವರನ್ನ ಆಯ್ಕೆ ಮಾಡಲಾಗಿದೆ. ಇಪ್ಪತ್ತೆಂಟರ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಲಿದ್ದೇವೆ. ಇದೇ ಹನ್ನೆರಡರಂದು ಕೊಪ್ಪಳದಲ್ಲಿ ಸ್ವಾಮಿ ವಿವೇಕಾನಂದರ ಜಯಂತಿ ಅಂಗವಾಗಿ ಯುವ ಅಧಿವೇಶನ ಮಾಡುತ್ತಿದ್ದೇವೆ. ಇಪ್ಪತ್ತೆಂಟು ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ಬೆಂಗಳೂರಿನಲ್ಲಿ ನಡೆದಿದ್ದು, ಪಕ್ಷದ ಸದಸ್ಯರಾಗಿದ್ದರೆ ಐದು ಸಾವಿರ, ಹೊರಗಿನವರಾಗಿದ್ದರೆ ಹತ್ತು ಸಾವಿರ ಫೀ ಇರುತ್ತದೆ ಎಂದರು. ವರದಿಗಾರ ಯಂಕೋಬ ನಾಯಕ ಬೂತಲದಿನ್ನಿ, N K S T V four, Sindhanur.
K ಹಂಚಿನಾಳನ್ನು ಮಾಡಿದ್ದೀವಿ. ಉಪಾಧ್ಯಕ್ಷನಾಗಿ ಸಿದ್ದರಾಮಣ್ಣನ, ಪ್ರಧಾನ ಕಾರ್ಯದರ್ಶಿಯಾಗಿ ಚನ್ನಬಸವ ಸೋಮಲಾಪುರ, ಕಾರ್ಯದರ್ಶಿಯಾಗಿ ಶರಣಪ್ಪ ಗೋನ್ವಾರ, ಕಾರ್ಯದರ್ಶಿಯಾಗಿ ಶ್ರೀಕೃಷ್ಣ, ಕಾರ್ಯದರ್ಶಿಯಾಗಿ ಶ್ರೀ ವೀರೇಶ್, ಸಂಘಟನಾ ಕಾರ್ಯದರ್ಶಿಯಾಗಿ ಅಜಿತ್. ಆಮೇಲೆ ಇವತ್ತು ಇನ್ನೊಂದು ವಿಷಯ ತಿಳಿಸೋಕ್ಕೆ, ನಾವು ಕರ್ನಾಟಕ ರಾಷ್ಟ್ರ ಸಮಿತಿಯಿಂದ ಇಪ್ಪತ್ತೆಂಟು ಕ್ಷೇತ್ರಕ್ಕೂ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸ್ತಾ ಇದ್ದೀವಿ. ಅದರ ಇಂಟರ್ವ್ಯೂ ಇವತ್ತು ಬೆಂಗಳೂರಲ್ಲಿ ಇದೆ, ನಿನ್ನೆನೂ ಆಗಿದೆ. ಮತ್ತು ನೆಕ್ಸ್ಟ್ ಇನ್ನೊಂದು ಡೇಟು ನಾವು ಕೊಡ್ತೀವಿ. ಯಾರ್ಯಾರ ಅಭ್ಯರ್ಥಿಗಳಿಗೆ ನಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಬರು ಇದ್ದರೆ ಬರ್ಬೋದು. ನಮ್ಮ ಪಕ್ಷದ ಸದಸ್ಯರಾದರೆ ಐದು ಸಾವಿರ ರೂಪಾಯಿ ಇರುತ್ತೆ ಇಂಟರ್ವ್ಯೂಗೆ, ಬೇರೆಯವರಾದರೆ ಹತ್ತು ಸಾವಿರ ರೂಪಾಯಿ ಇಂಟರ್ವ್ಯೂಗೆ. ಆಮೇಲೆ ಮೂರನೇ ವಿಷಯ, ಈಗ ಯುವ ಅಧಿವೇಶನ ಮಾಡ್ತಾ ಇದ್ದೀವಿ ಕೊಪ್ಪಳದಲ್ಲಿ, ಹನ್ನೆರಡನೇ ತಾರೀಕು ಮಾಡ್ತಾ ಇದ್ದೀವಿ. ಸ್ವಾಮಿ ದಿನಾಚರಣೆ ಅಂಗವಾಗಿ ರಾಷ್ಟ್ರೀಯ ದಿನಾಚರಣೆ, ಅದರ ನಿಮಿತ್ತ ನಾವು ಯುವ ಸಂಘಟನೆ ಅಧಿವೇಶನ ಮಾಡ್ತಾ ಇದ್ದೀವಿ.
ನಿರುಪಾದಿ ಅವರು ಜೋಳದ
ಇಲ್ಲ, ತೆಗೆದುಹಾಕಿಲ್ಲ. ಅವರು ಕೆಲವು ವೈಯಕ್ತಿಕ ಕಾರಣಗಳಿಂದ ಇವತ್ತು ಬಂದಿಲ್ಲ.
ತಾಲೂಕು ಅಧ್ಯಕ್ಷರು ಅಂತೇಳಿ ಘೋಷಣೆ ಮಾಡಿದ್ರು.
ಇಲ್ಲ, ಜಿಲ್ಲಾಧ್ಯಕ್ಷರಿದ್ದರು ಅವರು, ಜಿಲ್ಲಾಧ್ಯಕ್ಷ ಇದ್ದರು. ಆಮೇಲೆ ಎಮ್ ಎಲ್ ಎ ಅಭ್ಯರ್ಥಿಯಾಗಿದ್ದರು. ಅದಾದ್ಮೇಲೆ ಅವರ ಕೆಲಸ ಕಾರ್ಯಗಳನ್ನು ನೋಡಿ ರಾಜ್ಯ ಯುವ ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಈಗ ಕೆಲವು ಕಾರಣಗಳಿಂದ ಅವ್ರು ಬಂದಿಲ್ಲ.